ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ನಿಧನದ ಸುದ್ದಿ ಅದೆಷ್ಟೋ ಅಭಿಮಾನಿಗಳಿಗೆ ಗೊತ್ತಾಗಿದ್ದೇ ಭಾನುವಾರ ಬೆಳಗ್ಗೆ. ಶನಿವಾರ ರಾತ್ರಿ ಸುಮಾರು ಹತ್ತು ಗಂಟೆಯ ಆಸುಪಾಸಿಗೆ ಈ ಸುದ್ದಿ ಹೊರಬಿತ್ತಾದರೂ ಭಾನುವಾರ ಬೆಳಗ್ಗೆ ಎದ್ದಾಗ ಅನೇಕರಿಗೆ ಶಾಕ್ ಆಗಿತ್ತು. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹೊರದೇಶದಲ್ಲಿದ್ರು. ಯಜಮಾನ ಚಿತ್ರೀಕರಣಕ್ಕಾಗಿ ಸ್ವೀಡನ್ ದೇಶಕ್ಕೆ ಹೋಗಿದ್ರು. ನಂತರ ಅಂಬಿ ನಿಧನದ ಸುದ್ದಿ ಗೊತ್ತಾಗುತ್ತಿದ್ದಂತೆ ಟ್ವಿಟರ್ನಲ್ಲಿ Bengaluru ಇಗೆ ವಾಪಸ್ ಬರುತ್ತಿರುವುದಾಗಿ ಹೇಳಿದ್ರು. ಆದ್ರೆ ಈ ವಿಷಯ ದರ್ಶನ್ಗೆ ತಿಳಿದಾಗ ಆ ಕ್ಷಣ ಹೇಗಿತ್ತು, ಆಗ ಅವ್ರು ಏನ್ ಮಾಡಿದ್ರು, ಆ ನೋವನ್ನ ಹೇಗೆ ಭರಿಸಿದ್ರು ಎಂದು ಯಾರಿಗೂ ಗೊತ್ತಿಲ್ಲ. ಆ ಕ್ಷಣವನ್ನ ಯಜಮಾನ ಚಿತ್ರದ ನಿರ್ಮಾಪಕಿ ಶೈಲಜಾ ನಾಗ್ ವಿವರಿಸಿದ್ದಾರೆ. ಅಂಬರೀಶ್ ಇನ್ನಿಲ್ಲ ಎಂಬ ಸುದ್ದಿ ತಿಳಿಯುತ್ತಿದ್ದಂತೆ ನಟ ದರ್ಶನ್ ಒಂದು ಕ್ಷಣ ದಿಗ್ಭ್ರಾಂತರಾಗಿ ಸುಮ್ಮನೆ ಕುಳಿತು ಬಿಟ್ರಂತೆ. ಕಣ್ಣಲ್ಲಿ ನೀರು ಹರಿದು ಬಂದಿತ್ತು. ಮಾತಿಲ್ಲ ಏನಿಲ್ಲ. ಅವರನ್ನ ಸಮಾಧಾನ ಪಡಿಸುವುದು ಹೇಗೆಂದು ಗೊತ್ತಾಗ್ಲಿಲ್ಲ ಎಂದು ಯಜಮಾನದ ಚಿತ್ರದ ನಿರ್ಮಾಪಕಿ ಶೈಲಜಾ ನಾಗ್ ವಿವರಿಸಿದ್ದಾರೆ. ಸುಮಾರು ಹೊತ್ತು ಸುಮ್ಮನೆ ಕೂತಿದ್ದ ದರ್ಶನ್ ನಂತರ ತಾವಾಗಿಯೇ ಎದ್ದು ಬಂದು ನಾನು ಈಗ್ಲೇ ಹೊರಡ್ಬೇಕು ಅಂತ ಅಂದ್ರು. ನೀವೊಬ್ರೇ ಅಲ್ಲ, ನಾವೆಲ್ಲ ಹೋಗೋಣ ಅಂತ ಅವರನ್ನ ಸಮಾಧಾನ ಪಡಿಸಿದೆವು. ನಂತರ ತುಂಬಾ ಕಷ್ಟಪಟ್ಟು ಟಿಕೆಟ್ ಬುಕ್ ಮಾಡಿದೆವು. ಆದ್ರೆ ಎಷ್ಟೇ ಕಷ್ಟಪಟ್ರೂ ನಮಗೆ ಸಿಕ್ಕಿದ್ದು ಮಾತ್ರ ಒಂದೇ ಟಿಕೆಟ್. ದರ್ಶನ್ ಇದ್ದ ಪರಿಸ್ಥಿತಿಯಲ್ಲಿ ಒಬ್ಬರನ್ನೇ ಕಳಿಸುವುದು ಹೇಗೆ ಎಂಬ ಚಿಂತೆ ನಮ್ಗೆ. ಬಟ್ ಬೇರೆ ದಾರಿ ಇರ್ಲಿಲ್ಲ. ಹಾಗಾಗಿ ದರ್ಶನ್ ಅವರನ್ನ ಕಳುಹಿಸಿ ನಾವು ಸ್ವೀಡನ್ನಲ್ಲೇ ಉಳಿದುಕೊಂಡೆವು ಎಂದು ನಿರ್ಮಾಪಕಿ ಹೇಳಿದ್ದಾರೆ. ಸ್ವೀಡನ್ನಿಂದ ದುಬೈಗೆ ಬಂದ ದರ್ಶನ್ ದುಬೈನಲ್ಲಿ ಕನೆಕ್ಟಿಂಗ್ ಫ್ಲೈಟ್ಗಾಗಿ ಸುಮಾರು ನಾಲ್ಕು ಗಂಟೆ ಕಾದಿದ್ದರಂತೆ. ನಂತರ Bengaluru ಫ್ಲೈಟ್ ಹತ್ತಿದ ದಾಸ ಬೆಳಗ್ಗೆ ಸೋಮವಾರ ಹತ್ತು ಗಂಟೆ ವೇಳೆಗೆ Bengaluru ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ್ರು. Bengaluru ಇಗೆ ಬರುತ್ತಿದ್ದಂತೆ Kanteerava Stadium ಕಡೆ ಆಗಮಿಸಿದ ದರ್ಶನ್ Mandya ದಿಂದ Bengaluru ಇಗೆ ಅಂಬಿ ಪಾರ್ಥಿವ ಶರೀರ ಬರೋವರೆಗೂ ಕಾದ್ರು. ಅಂಬಿ ಪಾರ್ಥಿವ ಶರೀರ ಬರುತ್ತಿದ್ದ ಆಂಬ್ಯುಲೆನ್ಸ್ ಬಳಿ ಹೆಗಲು ಕೊಟ್ಟ ದಾಸ ಅಂತ್ಯಕ್ರಿಯೆ ಮುಗಿಯುವವರೆಗೂ ಅಂಬಿ ಪಾರ್ಥಿವ ಶರೀರದ ಬಳಿಯೇ ಇದ್ರು.